ನಮಸ್ಕಾರ ಸ್ನೇಹಿತರೆ, ನಾನು ramanasir. ಆಧುನಿಕ ಕನ್ನಡ ಸಾಹಿತ್ಯ ಲೋಕದಲ್ಲಿ ಬಹುದೊಡ್ಡ ಸಾಧಕರ ಹೆಸರಿನಲ್ಲಿ ಕುವೆಂಪುರವರ ಹೆಸರಿರುವುದು ತಮಗೆಲ್ಲ ಗೊತ್ತಿದ್ದ ಸಂಗತಿ. ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದ ರಾಷ್ಟ್ರಕವಿ ಕುವೆಂಪುರವರ ಹುಟ್ಟುಹಬ್ಬವನ್ನು ವಿಶ್ವಮಾನವ ದಿನಾಚರಣೆಯನ್ನಾಗಿ ಡಿಸೆಂಬರ್ 29ರಂದು ಪ್ರತಿ ವರ್ಷ ಆಚರಿಸಲಾಗುತ್ತಿದೆ. ಜಗತ್ತಿನ ಸುಪ್ರಸಿದ್ಧ ಕವಿಗಳ ಸಾಲಿನಲ್ಲಿ ನಿಲ್ಲಬಲ್ಲ ಹಾಗೂ ಎಲ್ಲ ಸಾಮರ್ಥ್ಯವನ್ನು ಹೊಂದಿರುವ ಕುವೆಂಪು ಜಗತ್ತಿಗೆ ಮನುಷ್ಯತ್ವದ ಪಾಠ ಹೇಳಿಕೊಟ್ಟ ಮಹಾನ್ ಮಾನವತಾವಾದಿ. ಹಾಗಾಗಿ ಅವರ ಜನ್ಮದಿನವಾದ ಡಿಸೆಂಬರ್ 29ರಂದು ವಿಶ್ವಮಾನವ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ. ಅಪಾರ ಪ್ರತಿಭೆ ಹೊಂದಿರುವ ಕರ್ನಾಟಕ ರತ್ನ ಕುವೆಂಪು ಆಗಮನದಿಂದ ಕನ್ನಡ ಸಾಹಿತ್ಯ ಲೋಕದ ದಿಕ್ಕೇ ಬದಲಾಯಿತು. ಹೀಗಾಗಿ ದ ರಾ ಬೇಂದ್ರೆಯವರು ಕುವೆಂಪುರವರನ್ನು ಯುಗದ ಕವಿ ಎಂದು ಹೊಗಳಿದ್ದರು, ಜಗದ ಕವಿ ಎಂದು ಕರೆದರು. ಒಬ್ಬ ಕವಿ ಇನ್ನೊಬ್ಬ ಕವಿಯನ್ನು ಖುಷಿಯಿಂದ ಹೊಗಳುತ್ತಾರೆಂದರೆ ಸಣ್ಣ ವಿಷಯವಲ್ಲ. ಏಕೆಂದರೆ ಅವರ ಸಾಧನೆ ಅಂತಹದ್ದಿತ್ತು. ಮೊದಲು ಅವರು ಸೃಷ್ಟಿಸಿದ್ದು ಶ್ರೇಷ್ಠ ಕಾವ್ಯ. ಅವರ ಸಮಾಜಮುಖಿ ಚಿಂತನೆಗಳು, ಸಂಸ್ಕೃತಿ ಸಂಸ್ಕಾರವನ್ನು ಗೌರವದಿಂದ ಕಾಣುತ್ತಿದ್ದರು. ಎಲ್ಲ ಸಮಾಜದಲ್ಲಿರುವ ತಾರತಮ್ಯವನ್ನು ತೊಡೆದು ಹಾಕಲು ಪ್ರಯತ್ನಿಸಿದರು. ದಯೆ, ಕರುಣೆ ಎಲ್ಲವನ್ನು ತುಂಬಿರುವ ಕೂಗೆ ದೊಡ್ಡ ಶಾಸ್ತ್ರ. ಹಸಿದವನಿಗೆ, ನೀರಡಿಕೆಯಾಗಿದವನಿಗೆ ಕುಲ ಕೇಳಬೇಕಾ ಎಂದು ಹೇಳಿದವರು. ಅಸಮಾನತೆಯ ವಿರುದ್ಧ ಹೋರಾಟ ಮಾಡಿದರು. ಪ್ರತಿ ಬರಹಗಳಲ್ಲಿ ವೈಚಾರಿಕತೆ ಇತ್ತು. ನಿರ್ಲಕ್ಷ್ಯಕ್ಕೊಳಗಾದ ಸಮುದಾಯವನ್ನು ಎತ್ತಿ ಹಿಡಿಯುವ ಕೆಲಸ ಮಾಡಿದ ಮಹಾನ್ ಚೇತನ ಕುವೆಂಪುರವರು. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಎಂಬುದು ರಾಷ್ಟ್ರಕವಿ ಕುವೆಂಪು ರಚಿಸಿದ ಕರ್ನಾಟಕದ ರಾಜ್ಯದ ಅದ್ಭುತ ನಾಡಗೀತೆಯಾಗಿದೆ. ಇದು ಭಾರತ ಮಾತೆಯ ಮಗಳಾದ ಕರ್ನಾಟಕ ಮಾತೆಯನ್ನು ಸ್ತುತಿಸುತ್ತದೆ. ನದಿ, ವನಗಳು, ಋಷಿಮುನಿಗಳು, ಇತಿಹಾಸ ಮತ್ತು ಸರ್ವ ಜನಾಂಗದ ಶಾಂತಿಯ ಸಹಬಾಳ್ವೆಯನ್ನು ಬಣ್ಣಿಸುತ್ತದೆ. ಈ ಗೀತೆ ಕರ್ನಾಟಕದ ವೈಭವ, ವೈವಿಧ್ಯತೆ ಮತ್ತು ಹೆಮ್ಮೆಯನ್ನು ಎತ್ತಿ ಹಿಡಿಯುತ್ತದೆ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.